ಆಲ್ರೆಡಿ ಕೆಲಸಕ್ಕೆ ರಿಸೈನ್ ಮಾಡಿದ್ರಿ ಅಂತ ಹೇಳಿದ್ರಿ, ನೆಕ್ಸ್ಟ್ ಪ್ಲ್ಯಾನ್ ಏನಿದೆ?
ಮ್ಯಾಮ್ ಗೊತ್ತಿಲ್ಲ ಮ್ಯಾಮ್, ಕೆಲವು ಜನ ಟಿ ವಿನಲ್ಲೇ ಬೇರೆ ಆಪರ್ಚುನಿಟೀಸ್ ಇದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕೆಲವು ಜನ ಇಲ್ಲ ಟಿ ವಿಗೆಲ್ಲ ಹೋಗಬೇಡ, ಸಿನಿಮಾನಲ್ಲಿ ಬೇರೆ ಕಡೆ ಟ್ರೈ ಮಾಡು ಅಂತ ಹೇಳ್ತಾ ಇದ್ದಾರೆ. ಈಗ ನಾನು ಸ್ಟಾರ್ಟ್ ಮಾಡಬೇಕು ಮ್ಯಾಮ್, ಈಗಿನ್ನೂ ಸ್ಟಾರ್ಟ್ ಮಾಡಬೇಕು. ಮಾತೆಲ್ಲ ಸೂಪರಾಗಿ ಆಡ್ತೀನಿ, ಬಟ್ ಈಗ ಟ್ಯಾಲೆಂಟ್ ಮೇಲೂ ಸ್ವಲ್ಪ ವರ್ಕ್ ಮಾಡ್ತೀನಿ. ನನ್ನ ಪ್ರಾಬಬ್ಲಿ ನನ್ನ ಮೇಕ್ ಓವರು ಇದೆಲ್ಲ ಕಂಪ್ಲೀಟಾಗಿ ಚೇಂಜ್ ಮಾಡ್ತೀನಿ. ಟಿ ವಿನಲ್ಲಿ ಮೋಸ್ಟ್ಲಿ ಕಾಣಿಸ್ಕೊಳ್ಳೋಕ್ಕೆ ಇನ್ನೂ ಸ್ವಲ್ಪ ಮೇಕ್ ಓವರ್ ಮಾಡಿ ಇನ್ನೂ ಚೆನ್ನಾಗಿ ಕಾಣಿಸ್ಬೇಕು. Maybe I will work on myself. ಅದರಲ್ಲಿ ಆ್ಯಕ್ಟಿಂಗ್ ಕ್ಲಾಸಸ್, ನಾಟಕಗಳೆಲ್ಲ ಮಾಡ್ತಾಯಿದ್ದೆ ಮುಂಚೆ, ರಂಗಭೂಮಿ ಇದರಲ್ಲೆಲ್ಲ ಶುರು ಮಾಡಿದ್ದು ನಾನು. Maybe I will get back in touch with that. ಸ್ವಲ್ಪ ಪ್ರಾಕ್ಟೀಸ್ ಮಾಡಿಬಿಟ್ಟು ಸ್ವಲ್ಪ ಚೇಂಜ್ ಮಾಡಿ ಕರಿಯರ್ ಶಿಫ್ಟ್ ಆಗ್ತಾಯಿದ್ದೆ. ಈ ಶಿಫ್ಟಿಗೆ ನಾನು ರೆಡಿ ಮ್ಯಾಮ್. ನನಗೆ ಇನ್ನೂ ಕಳ್ಕೊಳ್ಳೋಕ್ಕೇನಿಲ್ಲ ಮ್ಯಾಮ್, ನಾನು ಟ್ರೈ ಮಾಡ್ತೀನಿ ಅಷ್ಟೇ ಇಲ್ಲಿಂದ. I will ಈ ಕರಿಬಸಪ್ಪ ಥರ ಥರ ಇಲ್ಲದೆ ಇರೋ ಕರಿಬಸಪ್ಪ ಥರ ಯಾರೂ ಬರದೇ ಇದ್ರೆ ಸಾಕು ಮ್ಯಾಮ್ ನನಗೆ. ಆ ಒಬ್ಬ ಸಾಕು ನಂಗೆ, ಆ ಒಬ್ಬ ಸಾಕು ಲೈಫಲ್ಲಿ. ವೇ ಅದೇ ಹೇಳ್ತಾರಲ್ಲ ಇಂಗ್ಲೀಷಲ್ಲಿ, when life gives you lemons ಅಂತ ಹೇಳ್ತಾರಲ್ಲ, ನನ್ನ ಲೈಫಲ್ಲಿ ನಿಂಬೆ ಹಣ್ಣಲ್ಲ ಕರಿಬಸಪ್ಪ ಕೊಟ್ಟಿದ್ದು. When life gives you Karibasappa, ಕಷ್ಟ ಆಗ್ಬಿಡುತ್ತೆ life. So yeah, tag that Karibasappa in your life ನೀವು ಹೇಳ್ಬೋದು.
ನಿಮ್ಮ ಜೀವನಕ್ಕೆ, ನಿಮ್ಮ ಬಿಗ್ ಬಾಸ್ ಜೀವನಕ್ಕೆ ಕರಿಬಸಪ್ಪ ಅವರೇ ವಿಲನ್ ಆಗ್ಬಿಟ್ರು ಅಂತ ಹೇಳ್ತಾ ಇದ್ದೀರಾ ಓವರ್ ಆಲ್ ಆಗಿ.
ಹಂಗೆ ಅರ್ಥ ಮಾಡ್ಕೊಂಡ್ರೆ ನಾವೇನು ಹೇಳೋಕ್ಕಾಗಲ್ಲಪ್ಪ, ನಾವು ಹೇಳೋದು ಹೇಳಿದ್ವಿ ಅಷ್ಟೇ, ನಮ್ಮ ಕಷ್ಟ ಎಲ್ಲ ಶೇರ್ ಮಾಡ್ಕೊಂಡ್ವಿ. ಬಟ್ ಮೇ ಬಿ ಇರಬಹುದು, ಒಂದು ಕಾರಣ ಇರಬಹುದು ಮ್ಯಾಮ್. ತುಂಬ ಕಾರಣಗಳಿದೆ, ಅದರಲ್ಲೂ ಒಂದು ಮಹಾ ಕಾರಣ ಅವರು ಅವರಾಗಿರೋದ್ರಿಂದ ಅದೇ ದೈತ್ಯ ಕಾರಣ ಅದು.
ಈಗ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದೀರಾ, ಮತ್ತೆ ಕರಿಬಸಪ್ಪ ಅವ್ರ ಜೊತೆ ಮುಖಾಮುಖಿ ಆಗ್ತಿರತ್ತೆ.
ಆಗುತ್ತೆ ಹೇಳ್ತೀನಿ, ಈಗಲೂ ಬೈದ್ಬಿಟ್ಟು ಬಂದೆ. ಏನು ಯಾಕೆ ಈಗಲೂ ಬೈದ್ಬಿಟ್ಟು ಬಂದೆ. ನಾನು ಹೇಳ್ದೆ, ಅಣ್ಣ ನಮ್ಮಿಬ್ಬರನ್ನ ಒಟ್ಟಿಗೆ ಕೂರಿಸಿದ್ರೆ ಮಕ್ಕಳನ್ನೆಲ್ಲ ಸೈಡಲ್ಲಿ ಕೂರಿಸು, ಮಕ್ಕಳ ಮುಂದೆ ಎಲ್ಲ ಬೈಯೋಕ್ಕಾಗಲ್ಲ ನಿನ್ನ, ನೀ ನೀ ಇಲ್ಲ ಬ್ರದರ್ ಬೈರಿ ಅಂತೆಲ್ಲ ಹೇಳಿದ್ರು ಅವರು.
ಹೌದಾ?
ಹಾಂ, ಹೊರಡೋಕ್ಕಿಂತ ಮುಂಚೆನೂ ಸಾರಿ ಅಂತೆಲ್ಲ ಹೇಳಿ ಕ್ಷಮೆ ಎಲ್ಲ ಕೇಳಿದ್ರು, ನನ್ನಿಂದ ತುಂಬ ಇದಾಗ್ಬಿಡ್ತು ನಿನಗೆ. ಏನಂದರೆ ಅವ್ರ ವಯಸ್ಸು ನನ್ನ ವಯಸ್ಸು ಡಿಫ್ರೆಂಟು. ಅವ್ರು ಐವತ್ತ್ಮೂರು ವರ್ಷ ಆಗಿದೆ, ಇಲ್ಲಿವರೆಗೂ ಒಂದು ವಾರ ಬಂದಿದ್ದೆ ದೊಡ್ಡ ವಿಷಯ, ಸುದೀಪ್ ಸರ್ ಜೊತೆ ಶೇರ್ ಸ್ಟೇಜ್ ಶೇರ್ ಮಾಡಿದ್ದೆ ದೊಡ್ಡ ವಿಷಯ ಅಂದ್ಕೊಂಡು ಇಷ್ಟು ಸಾಕು ಅಂದ್ಕೊಂಡು ರಿಟೈರ್ ಆಗ್ಬಿಡ್ತಾರೆ ಅವರು. ನಮ್ಮಂಥವ್ರು ಏನು ಮಾಡೋದು, ನಾವು ಒದಾಡ್ತಾ ಇದೀವಿ ತಾನೆ. ಸೊ ಎಲ್ಲೋ ಒಂದು ಕಡೆ ಅದು ಅರ್ಥ ಮಾಡ್ಕೊಂಡಿಲ್ಲ. ಅದು ಮನೆಯಿಂದ ಆಚೆ ಬಂದಮೇಲೆ ಈಗ ಅರ್ಥ ಆಗ್ತದೆ. ಈಗ ಅರ್ಥ ಮಾಡಿ ಸಾರಿ ಅಂತೆಲ್ಲ ಕೇಳಿದ್ರು, ಅಣ್ಣ ಬಿಡಿ ಅಣ್ಣ, ಆಗಿದ್ದಾಯ್ತು, ಇನ್ನೇನು ಮಾಡೋಕ್ಕಾಗುತ್ತೆ, there is no way I can I can't go back, ಅದನ್ನು ವಾಪಸ್ ತರೋಕ್ಕಾಗಲ್ಲ. ಸೊ ಗೊತ್ತಿಲ್ಲ, ಬ್ರಿಂಗ್ ಅಮಿತ್ ಬ್ಯಾಕ್ ಅಂತ ಒಂದು ಹ್ಯಾಶ್ ಟ್ಯಾಗ್ ಟ್ರೆಂಡ್ ಮಾಡಿಸಿ ಆಯಿತಾ, ಮೋಸ್ಟ್ಲಿ ಅದ್ರ ಮೂಲಕ ಆದರೂ ಬರು. ಬಟ್ ಕರಿಬಸಪ್ಪ ಯಾರು ಕರ್ಸಿದ್ರು ನನ್ನ ಮಗನ ಹುಡ್ಕೊಂಡೋಗಿ ಹೊಡಿತೀನಿ.
ಓಕೆ, ಬಿಗ್ ಬಾಸ್ ಮನೆಗೆ ಹೋಗಿಂತ ಮುಂಚೆ ಕಿಚ್ಚ ಸುದೀಪ್ ಅವರಿಗೂ ಒಂದು ಪ್ರಶ್ನೆಯನ್ನ ಕೇಳ್ತೀರಾ, ಯಾರ್ಯಾರು ನಟರು ಕನ್ನಡ ಚಿತ್ರರಂಗದಲ್ಲಿರೋರು ಬಿಗ್ ಬಾಸ್ ಮನೆಗೆ ಹೋಗಬೇಕು ಅಂತ. ಈಗ ನೀವೇ ಬಿಗ್ ಬಾಸ್ ಮನೆ ಒಳಗಡೆ ಹೋಗಿ ಬಂದಿದ್ದೀರಾ, ಈ ಎರಡು ಡಿಫ್ರೆನ್ಸ್ ಹೇಗಿದೆ ಅಂತ?
Oh, crazy difference. I don't think ಎಷ್ಟೋ ಜನ ಆ್ಯಕ್ಟರ್ಸ್ ನನಗೆ ಗೊತ್ತಿರೋರೇ ಇಲ್ಲ ಇಲ್ಲ ಬಿಗ್ ಬಾಸ್ ಮನೆಗೆ ನಂಗೆ ಹೋಗೋಕ್ಕಾಗಲ್ಲ, ನಂಗಾಗಲ್ಲ ಅದು, I can't handle that ಅಂತೆಲ್ಲ ಹೇಳ್ತಾಯಿದ್ರು. ಯಾಕೆ ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಲ್ವಾ, ಏನಕ್ಕೆ ಹ್ಯಾಂಡಲ್ ಮಾಡ್ತಾ ಇಲ್ಲ ಏನು ಅಂತ ಅಲ್ಲಿ ಹೋದಾಗ ಗೊತ್ತಾಯಿತು, ಈಸಿ ಅಲ್ಲ ಅದು ಆಟ, ಅದು ತುಂಬ ಕಷ್ಟ. ಈ ಜೀವನದಲ್ಲಿ ಫಿಸಿಕಲಾಗಿ ಮೆಂಟಲಾಗಿ ಎಲ್ಲನೂ ಕುಗ್ಸುತ್ತೆ ನಿಮ್ಮನ್ನು. ನೀವು ಕುಗ್ದೆ ಎದ್ದು ನಿಂತ್ಕೊಂಡು ನೋಡಬೇಕು.
ಓಕೆ,
ಎಲ್ಲ ಮೆಂಟಲಿ ಫಿಸಿಕಲಿ ವೀಕ್ ಆಗಿರ್ತೀರ, ಬಟ್ ಸ್ಟಿಲ್ ಮೇಕಪ್ಪು ಬಟ್ಟೆ ಎಲ್ಲ ಹಾಕ್ಕೊಂಡು ಜೋರಾಗಿ ನಿಂತಿರ್ತೀರ. ಸೊ ಅದೇ ಆಟ. ಸೊ ಯಾ, ಅದೇ ಇರೋದು.
ಓಕೆ, ಓವರಾಲ್ ಆಗಿ ವೀಕ್ಷಕರಿಗೆ ಏನು ಹೇಳ್ತೀರಾ?
ಏನು ವೋಟ್ ಮಾಡಿ ಅಂತಲೂ ಕೇಳೋಕ್ಕಾಗಲ್ಲ. ದಯವಿಟ್ಟು ಸಪೋರ್ಟ್ ಮಾಡಿ. ಇನ್ನು ಮುಂದೆ ನಾನು ಹೊಸ ಪ್ರಯತ್ನಗಳನ್ನು ಶುರು ಮಾಡ್ತೀನಿ. ಏನೇ ಮಾಡಿದ್ರು ಸಪೋರ್ಟ್ ಮಾಡ್ರಪ್ಪ, ನಮಗೂ ಇದು ಮಾಡ್ರಪ್ಪ. ನಾನು ಹೂವಿನ ಬಾಣದಂತೆ ಅಥವಾ ಕರಿಬಸಪ್ಪನ ಥರ ಹಿಂಗೆಲ್ಲ ಚೆಸ್ಟ್ ಶೇಕ್ ಮಾಡ್ಕೊಂಡು ಡ್ಯಾನ್ಸ್ ಎಲ್ಲ ಮಾಡೋನಲ್ಲ. ಜೆನ್ಯೂನಾಗಿ ಕಾಂಟೆಂಟ್ ಕೊಡ್ತೀನಿ, ತಲೆಹರಟೆ ಮಾಡ್ತೀನಿ. ಸಪೋರ್ಟ್ ಮಾಡ್ರೋ, ಜೆನ್ಯೂನ್ ಕಾಂಟೆಂಟ್ ಕೊಡೋರ್ಗೂ ಸಪೋರ್ಟ್ ಮಾಡ್ರೋ. ಕ್ರಿಂಜ್ ಕ್ರಿಂಜ್ ಅಂತ ಎಬ್ಬಿಸ್ಬಿಟ್ಟು ಇಂಥವರೇ ಬರ್ತಾ ಇದ್ದಾರೆ ಈ ಶೋಗಳಲ್ಲೂ, ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟು ಸಿನಿಮಾಗಳಲ್ಲೂ ಇವರೇ ಬಂದ್ಬಿಡ್ತಾರೆ, ಕಂಪ್ಲೀಟ್ ದೇಶ ಓಡಿಸೋರು ಇವರೇ ಆಗ್ಬಿಡ್ತಾರೆ. ನಾವೇ ಎಲ್ಲೋ ಬೆಳೆಸ್ತಾ ಇದೀವಿ ಇವ್ರುಗಳನ್ನು ಅಂತ ಇಡೋ ಜಾಗದಲ್ಲಿ ಇಡಿ ಅವ್ರನ್ನ, ಇಲ್ಲಾಂದರೆ ಬಂದ್ಬಿಡ್ತಾರೆ ಎಲ್ಲ ಕಡೆ. ಅದು ನಾವು ನಾವು ನಮ್ಮಂಥವ್ರು ಹೊಡ್ಸ್ಕೊತೀವಿ ಅಂತ ಹೇಳ್ತಾ ಇರೋದು ಅಷ್ಟೇ.
ಆದಷ್ಟು ಬೇಗ ತೆರೆ ಮೇಲೆ ಕಾಣಿಸ್ಕೊಳ್ಳಿ ಅಂತ ನಾನು ಹಾರೈಸ್ತೀನಿ. ಸಾಕಷ್ಟು ಏನು ಕನಸುಗಳನ್ನ ಕಟ್ಕೊಂಡಿದ್ದೀರಾ, ಅದೆಲ್ಲ ಈಡೇರಲಿ ಅಂತ ಹಾರೈಸ್ತೀನಿ.
Thank you ma'am. ನೀವು ಇದು ಹೇಳಾದ್ಮೇಲೆ ಸಕ್ಕರೆ ತಿನ್ನಿ ದಯವಿಟ್ಟು. ಧನ್ಯವಾದಗಳು, ತುಂಬ ಖುಷಿ ಆಯಿತು ಇಂಟರ್ವ್ಯೂ ಮಾಡಿ. Thank you so much ma'am.
Yes, ಇದಾಗಿತ್ತು ಆರ್ ಜೆ ಅಮಿತ್ ಅವರ ಬಿಗ್ ಬಾಸ್ ಕತೆ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News. Camera person Santosh ಜೊತೆ ಪದ್ಮಶ್ರೀ ಭಟ್, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.